ಎಲ್ಲ ಏನದ ಒಂದು ಹದಿನೈದು ದಿವ್ಸಕ್ಕಾಗಷ್ಟು ಸಂತಿ ಒಂದೇ ಸರ್ತಿ ತಗೊಂಡ್ ಬಂದೀವ್ರಿ. ಇದು ಅದು ವಜ್ಜದ ಮಗನ.
ಇದು ನಲವತ್ತೈದು ಕೆಜಿ ರೀ ಸರ್ ಇದು.
ಹ್ಮ್ ಹ್ಮ್
ನೋಡ್ರಿ ಇಲ್ಲಿ ಇದೇ ಗಾಡಿ ಮೇಲೆ ಒಯ್ಬೇಕು. ಅಪ್ಪ ಹಾಕ್ತಾನ.
Hello guys, welcome to my new vlog. ಸ್ನೇಹಿತರೆ, ಇವತ್ತು ಹೊಲದಲ್ಲಿ ಸಿಕ್ಕಾಪಟ್ಟೆ ಕೆಲಸ ಅದ್ರಿ, ಆ ಕೆಲಸಗಳು ಮಾಡ್ಬೇಕ್ರಿ. ಇವಾಗ ಸದ್ಯಕ್ಕೆ ನಾನು ಯಾದಗಿರಿಗೆ ಹೋಗ್ಬಿಟ್ಟು ರಸಗೊಬ್ಬರ ತಗೊಬರ್ತೇನ್ರಿ. ಇಪ್ಪತ್ತಿಪ್ಪತ್ತು ಜೀರೋ ಹದಿಮೂರು ಮತ್ತು ಯೂರಿಯಾ ತಗೊಬರ್ಬೇಕು ಒಂದ್ ಚೀಲ. ಗದ್ದಿಗೆ ಏನದ ಮಸಾಲೆ ಹಾಕದ ವೆಂಕಟೇಶ್ ಏನದ ಈಗ ಬೆಳಗ್ಗೆನೆ ಏನದ ಗದ್ದೆಗೆ ಹೋಗ್ಬಿಟ್ಟು ನಾನು ದೇವರಾಜ ಯಾದಗಿರಿಗೆ ಹೋಗ್ತೀರಿ ಇವಾಗ. ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ ನೋಡ್ರಿ, ದೇವರಾಜ ರೆಡಿ ಆಗ್ಬಿಟ್ಟಾರೆ. ಎಲ್ಲಿಗಾದ್ರೂ ಫಸ್ಟ್ ರೆಡಿ ಇರ್ತಾನ್ರಿ. ಓಕೆ, ಬಂದ್ ಮಾಡು ಕಂಪ್ಯೂಟರ್, ಬಂದ್ ಮಾಡು.
ಓಕೆ,
ಬಂದ್ ಯಾರು ಮಾಡ್ಬೇಕು? ಹಂಗೆ ಸ್ಟಾರ್ಟ್ ಇತ್ತಪ್ಪ ಅಂದ್ರೆ ಕರೆಂಟಿನ ಬಿಲ್. ಇವಾಗ ಯಾದಗಿರಿಗೆ ಹೋಗ್ತೀವ್ರಿ. ಲೇ ಚಿತ್ತಾಪ್ಲಣ್ಣ ಏನ್ ತಿನ್ನೋದು ಬಿಡಂಗಿಲ್ಲ ಅಲ್ಲೇ ಕಂಟಿನ್ಯೂ. ಇವತ್ತೊಂದು ಹತ್ತು ಚಿತ್ತಾಪ್ಲಣ್ಣ ತಿಂದ ನೋಡ್ರಿ. ಇವ ಎಷ್ಟ್ ತಿಂದಿಲ್ಲ ಅಂಜಲ್?
ಏ ಇಲ್ಲ
ಹತ್ತು ತಿಂದಿನ ಸುಮ್ಮನೆ ಹೇಳ್ಬಿಡು, ಒಪ್ಕೊಂಡ್ ಬಿಡು, ಏನ್ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ. ಎಷ್ಟ್ ತಿಂದೆ?
ಇದ್ರ ಏಳ. ನೋಡ್ರಿ ಅಪ್ಪ ಗಾಡಿ ತರ್ಸಕ್ ಕುಂತಾನ.
ಸ್ನೇಹಿತರೆ, ಇವತ್ತೇನದ ಮಳೆ ಮಾಡ ಇಲ್ರಿ, ಸ್ವಲ್ಪ ಕ್ಲಿಯರ್ ಆದ್ರಿ ಇವತ್ತು. ಹಂಗೆ ಏನದ ಮೊಬೈಲ್ನಾಗ ಏನ್ ಮಳೆ ತೋರಿಸ್ತದಲ್ರಿ ಹವಾಮಾನ, ಅದನ್ನ ನೋಡಿದ್ರಿ ಇವತ್ತು ಮಳೆ ಇಲ್ಲ. ಅದ್ರ ಸಲಕ್ ಏನದ ಇವತ್ತು ಟೈಮ್ ಸಿಗ್ತದ್ರಿ ಮಸಾಲೆ ಅದ ಹಾಕೋದಕ್ಕ. ನಾವು ಬಹಳ ಜನ ಅಣ್ತಮ್ರ ಅಂತಾರ, ಏನಪ್ಪಾ ಇದು ರಸಗೊಬ್ಬರಕ್ಕ ನೀವು ಮಸಾಲೆ ಅಂತೀರಿ, ಏನೋ ಚಿಕನ್ ಮಸಾಲೆ ಬಿರಿಯಾನಿ ಮಸಾಲೆ ಈ ತರ ಒಂದು ಕಮೆಂಟ್ ಮಾಡಕತ್ತಾರಿ. ನಮ್ ಕಡೆಗೆ ನಮ್ ಭಾಷೆದಾಗ ಏನಂತಾರ ಅದು ಹೇಳ್ತೀವ್ರಿ, ನೀವು ಅದನ್ನ ಏನ್ ತಿಳ್ಕೊಳಕ್ ಹೋಗ್ಬೇಡ್ರಿ. ಸ್ನೇಹಿತರೆ, ಇವಾಗ ಏನದ ಇಲ್ಲಿ ಹೀರೆ ಮಸಾಲೆ ಕೇಳಿದಿವ್ರಿ, ಜೀರೋ ಹದಿಮೂರು ಏನದ ಇಲ್ಲಿ ಕೇಳಿದಿವ್ರಿ, ಸಿಗ್ಲಿಲ್ಲ. ಅದೊಂದು ಈ ವರ್ಷ ಏನದ ರೈತರಿಗೆ ಏನದ ರಸಗೊಬ್ಬರ ಸಿಗವಲ್ತ್ರಿ, ಬಾಳ ಕಷ್ಟ ಆಗಕತ್ತದ. ಎಣ್ಣೆ ಹೊಡೆ ಡಬ್ಬಿದ್ ಏನದ ಇದು ಪೈಪ್ ಹೋಗಿತ್ರಿ, ಅದಕ್ಕ ಪೈಪ್ ತಗೊಂಡಿವಿ. ಸ್ನೇಹಿತರೆ, ಇಲ್ಲಿ ರಸಗೊಬ್ಬರ ತಗೊಬರಕ್ ಬಂದಿದ್ರಿ, ನಮ್ ಫಾಲೋ ಸಿಕ್ಕಿದಾರ್ರಿ. ಯಾವ್ರಂದ್ರಿ?
ಚಾಮನಹಳ್ಳಿ ರೀ.
ಚಾಮನಹಳ್ಳಿ. ಯಾವ್ನವ್ರ ನಿಮ್ಮ ಹೆಸರೇನು?
ಚಾಮನಹಳ್ಳಿ.
ಹಾ, ಸಿಕ್ಕಿದಾರ್ರಿ, ಅದಕ್ಕ ಮಾತಾಡಿಸಿದ್ರ.
ನೋಡ್ರಿ ಅಪ್ಪ ರಸಗೊಬ್ಬರ ತಕೊಂತಾನ.
ಏನ್ರಿ ಸೋಲಾಗತ್ತದ ಬೇರೆ ತಗೊಂಡ್. ಏ ದೂತ್ ಬಿದ್ದದ್ರಿ ಸಾಬ್ರೆ.
ಇದು ಅದು ವಜ್ಜದ ಮಗನ.
ಇದು ನಲವತ್ತೈದು ಕೆಜಿ ರೀ ಸರ್ ಇದು.
ಹ್ಮ್ ಹ್ಮ್
ನೋಡ್ರಿ ಇಲ್ಲಿ ಇದೇ ಗಾಡಿ ಮೇಲೆ ಒಯ್ಬೇಕು. ಅಪ್ಪ ಹಾಕ್ತಾನ.
ಏನ್ ಪೂರ ವಜ್ಜಿನೇ ಒತ್ಕೊಂಡ್ ಕುಂತೇನ? ಯಾದಗಿರಿಲಿಂದ ತಗೊಬಂದಿವ್ರಿ ಇವಾಗ.
ಸ್ನೇಹಿತರೆ ನೋಡ್ರಿ, ಟೊಮೆಟೊ ಸಾರು ರೊಟ್ಟಿ ರೀ ಊಟ. ಈಗ ಸ್ನೇಹಿತರೆ ಗೊಬ್ಬರ ಹಾಕ್ಬೇಕು ಗದ್ದಿಗೆ ಅಂತ ಮಾಡಿದ್ವಲ್ರಿ, ಅದು ಕ್ಯಾನ್ಸಲ್ ಆಯ್ತ್ರಿ. ಯಾಕಂದ್ರೆ ಗದ್ದೆಗೆ ನೀರ್ ಬಿಟ್ಟು ಬಂದನ್ರಿ ವೆಂಕಟೇಶ. ಅವು ಒಂದ್ ಗದ್ದೆಗಿಂದ ಒಂದ್ ಗದ್ದೆಗೆ ಏನದ ನೀರ್ ಹರಿಯಕತ್ತವಲ್ರಿ. ನಾವು ಮಸಾಲೆ ಹಾಕಿದ್ವಪ್ಪ ಅಂದ್ರ ಗೊಬ್ಬರನ ಹಂಗೆ ಏನದ ತೆಳಗ್ ಹರ್ಕೊಂಡ್ ಬರ್ತದ. ಅದ್ರ ಸಲ ಕ್ಯಾನ್ಸಲ್ ಮಾಡಿವ್ರಿ. ನಾಳೆ ಬೆಳಗ್ಗೆನೆ ಹಾಕ್ಬೇಕಂತ. ಕೆನಲ್ ಆಗ್ತಾ ನಲ್ಪ. ಸ್ನೇಹಿತರೆ ನೋಡ್ರಿ, ದರಾಜ್ ಒಂದು ಹೊಸ ಒಂದು ಹೇರ್ ಸ್ಟೈಲ್ ನ ರೆಡಿ ಮಾಡಿದಾರ ನೋಡ್ರಿ ಈಗ.
ನೋಡ್ರಿ ಇವಾಗ ಹೊಲಕ್ ಬಂದಿವಿ, ಗದ್ದೆಗ ನೀರ್ ಬರಕ್ ಕುಂತವ. ಈ ಕಡೆ ಈ ಕಡೆ ನೀರ್ ಬರಕ್ ಕುಂತವ ನೋಡ್ರಿ ಈ ಕೌಲಿಗೆ. ಅದು ಎಲ್ಲೂ ಬರಕ್ ಕುಂತಂತ ಚೆಕ್ ಮಾಡ್ಬೇಕು ಇವಾಗ, ಇಲ್ಲಕಂದ್ರೆ ಜಗ್ಗಿ ಬರ್ತಾವ, ಗದ್ದೆ ಖಾಲಿ ಆತಾವ ನೀರು. ನೋಡ್ರಿ ಚಂತನಾದ್ರ ಇವ್ ಅಡ್ಡು ಮಡಿಗ್ ನೀರ್ ಬಂದಿಲ್ಲ, ಎಲ್ಲಿ ಹೊಂಟವ ಅಂತ ನೋಡ್ಬೇಕು. ನೋಡ್ರಿ ಅಲ್ಲೇ ಒಂದು ಏಡು ಗುದು ಹಾಕಿತ್ತು, ಅದ್ರನ್ನ ಮುಚ್ಚಿದೆ ನಾನು. ಅಲ್ಲಿ ಅಪ್ಪನವ್ರ ಅದಲ್ಲ, ಅಲ್ಲಿ ಜಗ್ಗಿ ತೋಡ್ಯದಂತ ಏಡಿ, ಅಲ್ಲಿ ಹೋಗ್ಕೇಶಿಂದ ಅದು ಮುಚ್ಚಬೇಕು, ಇಲ್ಲಾಂದ್ರೆ ಜಗ್ಗಿ ನೀರು ಹೊತ್ತ ಮ್ಯಾರಿ ಒಡೆದು ಹೋಗಿಬಿಡುತ್ತೆ ಅದು ಇಲ್ಲಕಂದ್ರೆ.
ನೋಡ್ರಿ ಕವಳೆ ಗದ್ದೆಗ ಸಂಜಿಕಿ ಮುಂಜಾನೆ ಯಾವಾಗಾದ್ರೂ ಬಂದಾಗ ಚೆಕ್ ಮಾಡೇಬೇಕ್ರಿ. ಇಲ್ಲ ಬಂದ್ರೆ ಹಿಂಗೇನಾದ್ರೂ ಡೌನ್ ಇತ್ತಪ್ಪ ಒಂದರಿಂದ ಒಂದ್ ಅಂತಂದ್ರೆ ಸ್ವಲ್ಪನೂ ನೀರು ನಿಂದ್ರಾಕಿಲ್ರಿ. ಎಲ್ಲಷ್ಟು ಏನದ ಹಿಂಗೆಲ್ಲೇನ ಹೇಡಿಗಳು ಅವಲ್ರಿ, ಅವು ಏನದ ಮ್ಯಾರಿಗಳು ಕಡ್ದ್ಬಿಟ್ಟು ತೂತ ಹಾಕ್ತಾವ, ಎಲ್ಲ ನೀರು ಕಲಾಸಾಗಿ ಹೋಗ್ತಾವ. ಅದಕ್ಕೇನದ ಡೈಲಿ ಒಂದ್ ಸರ್ತಿ ಏನದ ಈ ಗದ್ದೆಗೆ ತಿರುಗಿ ಆಡ್ಲೇಬೇಕ್ರಿ. ಇದು ಭಾಳ ಪಜಿತಿ ಕೆಲಸ ರೀ.
ಕೌಲಿ ಬಗಲಾಗಿದ್ವು ಅಂದ್ರ ಕೌಲಾಗಿರ್ತಾವ ವೇಡಿ, ಬಗಲಲ್ನಲ್ದವ್ರ ಜಗ್ಗಿ
ಹಾಂ
ಯಾಕ ಬಾಗ್ಲಾಗಿರಲ್ಲ, ಹೊಲ್ದಾಗಿರಲ್ಲ.
ತಿರುಗಾಡ್ತಾರ.
ಹಾಂ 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 ಹಂಗಾದ್ರೆ ನಿನ್ ಲೆಕ್ಕ ರೋಡ್ ಬಗಲಾಗಿತ್ತಂದ್ರ ರೋಡಿನ ಮ್ಯಾಗ ಇರ್ತಾವ ಗಾಡಿಗಳು, ಏನದ ಮನಿ ಮುಂದೆ ಇರಕ್ಕಿಲ್ಲ. ಅವು ಎಲ್ಲ ತಾವಲ್ಲಿ ಇರ್ತಾವಪ್ಪ. ಕೌಲ್ಯಾಗ ನೀಸ್ ಇರ್ತಾವ, ಈ ಕಡೆ ಗಡ್ಡಿಗೆ ಬಂದು ನೀಸ್ ಇರ್ತಾವ. ನಿನ್ ಲೆಕ್ಕ ಏನ ಮೇನ್ ರೋಡ್ ಬಗಲಾಗಿತ್ತಂದ್ರ ಮೇನ್ ರೋಡಿನ ಮ್ಯಾಗ ಇರ್ತಾವ ಓಸ್ ಕಾರ್ಗಳು, ಮನೆಗೆ ಯಾಕೆ ಇರ್ತಾವ ಅಂತಾನ. ಓಕೆ ಬಿಡು ಬಿಡು. ನೋಡ್ರಿ ಪೂರಾ ಸಾರಿಸ್ಬಿಟ್ಟ ನೋಡ್ರಿ ಹೆಂಗ ಎಷ್ಟ್ ನಮನ್ ಮಾಡಿಬಿಟ್ಟ ದೇವ್ರ ವೆಂಕಟೇಶ. ಇವಾಗ ಗದ್ದೆಗಳಿಗೆಲ್ಲ ನೀರ್ ಸರಿ ಮಾಡಿವ್ರಿ. ಇವಾಗ ಮನೆಗೆ ಹೋಗ್ಕೇಸಿ ಯಾದಗಿರಿಗೆ ಹೋಗ್ಬೇಕ್ರಿ. ನಾಳೆಗೆ ಏನದ ದಸರಿ ಹಬ್ಬ ಅದಲ್ಲ, ಅದಕ್ಕೇನದ ಸ್ವಲ್ಪ ಮನೆಗೆ ಸಂತಿ ತಗೋ ಬರ್ಬೇಕ್ರಿ. ಇದಕ್ಕೆಲ್ಲ ರೋಗ ಬಿದ್ದದ ನೋಡ್ರಿ ಈಗ ಹೆಂಗಾಗ್ಯದ. ನಾಳೆಗೆ ಇದಕ್ಕೆ ಎಣ್ಣೆ ಹೊಡಿಬೇಕು, ರಸಗೊಬ್ಬರ ಹಾಕ್ಬೇಕ್ರಿ. ಇದಕ್ಕೆ ಎಲ್ಲಷ್ಟು ಕೆಲಸ ಅವ್ರಿ ಇದಕ್ಕೆ ನಾಳೆಗೆ ಮಾಡ್ಬೇಕು ಇದಕ್ಕೆ ಕೆಲಸ ಎಲ್ಲಷ್ಟು.
ಹತ್ತು ರೂಪಾಯಿ ಐದು ರೂಪಾಯಿ
ಹತ್ತು ರೂಪಾಯಿ ಹಾಕಿ
ಐದು ರೂಪಾಯಿ
ಹ್ಞೂ ಆಯ್ತು. ಮತ್ತೆ ಬಾ ಮನೆ ಕಡೆಗೆ, ಮತ್ತೆ ಆ ಕಡೆ ಹೋದಿಗೆ.
ಹ್ಞೂ ಹ್ಞೂ.
ಸ್ನೇಹಿತರೆ ಟೈಮ್ ಐದೂವರೆ ಆಗಾಕತ್ತದ್ರಿ ನೋಡ್ರಿ. ಸೂರ್ಯ ಮುಳುಗಾಕ ರೆಡಿ ಆಗ್ಯಾನ. ನಾವ್ ಯಾದಗಿರಿಗೆ ಹೊಂಟೀವ್ರಿ. ಸಂತೆ ಮಾಡ್ಕೊಂಡ್ ಜಲ್ದಿ ಬರ್ತೀವ್ರಿ. ಇವಾಗ ಇವಾಗ ಏಳು ಗಂಟೆ ಆಗಾಕತ್ತದ್ರಿ ಟೈಮ್. ಕಾಯಿಪಲ್ಯ ತಗೋಕತ್ತೇಳ್ರಿ ಸಾಬ, ತಗೊಂಡ್ ಮ್ಯಾಗ ಏನದ ಹೋಗ್ಬೇಕಾ. ಸ್ನೇಹಿತರೆ ಇವಾಗ ಯಾದಗಿರಿಗೆ ಹೋಗಿ ಬಂದೀವ್ರಿ ನಾವು. ನೋಡ್ರಿ ಎಲ್ಲ ಅಷ್ಟ ಸಾಮಾನು ಏನದ ಜೋಡಿಸಿಡಕತ್ತೇಳ್ರಿ ಸಾಬಮ್ಮ. ಬೆಲ್ಲ ತಗೊಂಡ್ ಬಂದೀವ್ರಿ, ಮತ್ತ ಇದು ರವಾ. ಏ ಇದು ಶಾವಿಗೆ ಶಾವಿಗೆ ಅಂದ್ರೆ ಉಪ್ಪಿಟ್ಟು ಮಾಡಕ್ಕ. ಮತ್ತು ರವೆ ತಗೊಬಂದೀವ್ರಿ. ಇಲ್ಲಿ ನೋಡ್ರಿ, ರವೆ ತಗೊಬಂದೀವಿ, ಗೋಧಿ ಹಿಟ್ಟು ತಗೊಬಂದೀವ್ರಿ. ನಾವು ರೊಟ್ಟಿ ಮಾಡ್ತೀವ್ರಿ, ಯಾವಾಗಾದ್ರೂ ಬೇಕಂದಾಗ ಮಾಡ್ಕೊಳಕ್ಕೆಲ್ಲಷ್ಟು ತಗೊಬಂದೀವ್ರಿ. ಮತ್ತು ಅವಲಕ್ಕಿ ತಗೊಬಂದೀವ್ರಿ. ಎಲ್ಲ ಏನದ ಒಂದು ಹದಿನೈದು ದಿವ್ಸಕ್ಕಾಗಷ್ಟು ಸಂತಿ ಒಂದೇ ಸರ್ತಿ ತೊಗೊಂಡ್ ಬಂದೀವ್ರಿ. ಆ, ಈಗ ಬರ್ಲಕ್ಕೆ ಏನದ ಲೇಟ್ ಐತ್ರಿ. ಟೈಮ್ ನೋಡ್ರಿ ಅಲ್ಲಿ ಆ, ಎಂಟು ಗಂಟೆ ಹದಿನೈದು ನಿಮಿಷ ಆಗ್ಯದ್ರಿ. ಆ, ಎಲ್ಲ ಅಷ್ಟೇನದ ಜೋಡಿಸಿಡಕತ್ತೇಳ್ರಿ ಸಾಬಮ್ಮ. ಹಂಗೆ ಏನದ ಇಲ್ಲಿ ಕಾಯಿ ಪಲ್ಯ ತಗೊಬಂದ ನೋಡ್ರಿ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಆಲೂಗಡ್ಡೆ, ಟಮಾಟ ಟಮಾಟೆ ಜಗ್ಗಿ ತಗೊಬಂದೀವ್ರಿ. ಮತ್ತು ಉಳ್ಳಾಗಡ್ಡಿನೂ ತಗೊಬಂದೀವ್ರಿ. ಎಲ್ಲಷ್ಟು ಜೋಡಿ ಜೋಡಿಸಿಡಕತ್ತಾರ ನೋಡ್ರಿ. ಅಲ್ಲಿ ಮ್ಯಾಗ ಇಟ್ಟು ಬಿಡ್ತಾರೆ ಎಲ್ಲಾನ ಹಾಕಿ ಹಾಕಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.